ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಆಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ರೋಹಿಣಿ ಮತ್ತು ಮನೋಜ್ ರೂಮ್ನಲ್ಲಿ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಮನೋಜ್, ರೋಹಿಣಿ ನಾನು ತುಂಬ ಅದೃಷ್ಟವಂತ ಕಣೆ, ಯಾಕಂದರೆ ನನಗೆ ನಿನ್ನಂಥ ಹೆಂಡತಿ ಸಿಕ್ಕಿದ್ದಾಳಲ್ಲ, ಸೊ ಅದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ. ಯಾಕೆ ಹೇಳು? ಮುಂಚೆ ನಾನು ಅಪ್ರಯೋಜಕ ಆಗಿದ್ದೆ, ಈಗ ನೋಡು ನಿನ್ನ ಮದುವೆ ಮಾಡ್ಕೊಂಡ್ಮೇಲೆ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿಲ್ವಾ? ನೀನು ನನ್ನ ಅದೃಷ್ಟ ದೇವತೆ. ಆದರೆ ಯಾಕೋ ಗೊತ್ತಿಲ್ಲ ನೋಡು, ನಿನ್ನೆ ಜಡ್ಜಸ್ಸು ಯಾವ ಥರ ಹೇಳಿಬಿಟ್ರು. ನಾನು ಯಾವತ್ತೂ ನಿನ್ನ ಮುಂದೆ ಏನೂ ಮುಚ್ಚಿಟ್ಟಿಲ್ಲ ಅಲ್ಲ. ನಾವು ಲಿವಿಂಗ್ ಟುಗೆದರ್ ಒಳಗಿದ್ದಾಗಿರೋ ವಿಷಯನೂ ನಾನು ನಿನ್ನ ಮುಂದೆ ಹೇಳಿದ್ದೀನಿ. ನೀನು ಎಲ್ಲ ಕ್ಷಮಿಸಿ ಅಲ್ವಾ ನನ್ನ ಜೊತೆಗಿರೋದು? ನನ್ನ ಮನಸ್ಸಲ್ಲಿ ಮಾತ್ರ ಏನೂ ಇಲ್ಲ. ನಮ್ಮ ಜೀವನ ಒಂಥರ ತೆರೆದ ಬುಕ್ ಇದ್ದಾಗೆ ಅಲ್ವಾ? ಆದರೆ ನೀನೇನಾದರೂ ನನ್ನಿಂದ ಮುಚ್ಚಿಟ್ಟಿದೀಯಾ ಅಂತ ಹೇಳಿದಾಗ ರೋಹಿಣಿಗೆ ಸಿಟ್ಟು ಬಂದು, ಏನು ಏನು ಹೇಳ್ತಾ ಇದ್ದೀರಾ, ನಾನು ಮುಚ್ಚಿಟ್ಟಿದ್ದೀನಾ ಅಂತ ಹೇಳಿದಾಗ, ಓ ಇಲ್ಲ ಇಲ್ಲ, ನಾನು ಹಾಗೆ ಹೇಳಿದೆ ಅಂತ ಮಾತಾಡಿಕೊಂಡು ತಮ್ಮ ರೂಮಲ್ಲಿ ಇರ್ತಾರೆ. ಸೊ ಈ ಕಡೆ ಸೊ ಈ ಕಡೆ ಶ್ರುತಿ ಮತ್ತು ರವಿ ಸೆಟ್ ಮಾಡಿಕೊಂಡು ಮಲ್ಕೊಂಡಿರ್ತಾರೆ. ಆಗ ಶ್ರುತಿ, ಏನು ರವಿ ಏನಾಯಿತು ನಿನಗೆ ಅಂತ ಕೇಳಿದಾಗ, ಏನಿಲ್ಲ ಅಂತ ಹೇಳಿದಾಗ, ಹೌದು ಮತ್ತೆ ನನಗೆ ಸಿಟ್ಟು ಬಂತು, ನೀ ಎಲ್ಲರ ಮುಂದೆ ಮಕ್ಕಳು ಮಾಡ್ಕೊಳ್ಳೋಣ ಅದು ಮಾಡ್ಕೊಳ್ಳೋಣ ಅಂತ ಹೇಳಿದರೆ ನಂಗೆ ಸಿಟ್ಟು ಬರಲ್ವಾ? ನೀನು ಏನೇ ಮಾತಾಡುವಾಗ ನಾನು ಕೇಳಿ ಡಿಸಿಷನ್ ತಗೋ, ಸುಮ್ಮನೆ ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ. ಅದರಲ್ಲೂ ಮೂರು ಮಕ್ಕಳು ಅಂತ ಹೇಳ್ತಾ ಇದೀಯ, ಒಂದು ಒಂದು ಮಗು ಮಾಡ್ಕೋಬೇಕಂದ್ರೂ ನಾನು ಯೋಚನೆ ಮಾಡಬೇಕು ಅಂತ ಶ್ರುತಿ ವಟ ವಟ ಅಂತ ಮಾತಾಡೋದನ್ನು ಕೇಳಿ ರವಿ, ಅಮ್ಮ ತಾಯಿ ಸುಮ್ಮನೆ ಆಗ್ಬಿಡು, ನನ್ನ ತಪ್ಪಾಯಿತು, ಈಗ ನನ್ನ ಮಲ್ಗೋಗ್ಬಿಡು, ನನಗೆ ಸಾಕಾಯಿತು, ನಾನು ಮಲಗ್ತೀನಿ ಅಂತ ಆ ಕಡೆ ತೀರ್ಕೊಂಡು ಮಲ್ಕೋತಾನೆ. ಈ ಕಡೆ ಹಾಲಲ್ಲಿರೋ ಸೂರ್ಯ ಮತ್ತು ಮೀನಾ ಮಾತಾಡ್ತಾ ಕೂತಿರ್ತಾರೆ. ಆಗ ಸೂರ್ಯ, ನೋಡಿ ಮೀನಾ, ಹೇಗೋ ಒಂದು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ವಿ, ಈ ಮಂಚದ ಮೇಲೆ ಚಾಪೆ ಏನೋ ಹಾಕಿ ಅಡ್ಜಸ್ಟ್ ಮಾಡ್ಕೊಂಡ್ವಿ, ಆದರೆ ಇದೇ ಥರ ಇರೋದು ಬೇಡ, ಒಂದು ಒಳ್ಳೆ ಹಾಸಿಗೆನ ತಂದು ಹಾಕ್ಬಿಡೋಣ ಕಣೆ ಅಂತ ಹೇಳಿದಾಗ, ರೀ ಅದೆಲ್ಲ ಏನೂ ಬೇಕಾಗಿಲ್ಲ, ಸಣ್ಣ ಪುಟ್ಟಕ್ಕೆಲ್ಲ ಖರ್ಚು ಮಾಡೋದೇನು ಬೇಕಾಗಿಲ್ಲ, ಮೊದಲು ನಾವು ರೂಮ್ ಕಟ್ಟೋಣ ರೀ ಅಂತ ಮೀನಾ ಹೇಳಿದಾಗ ಸೂರ್ಯ, ಹೌದೌದು ಮೊದಲು ನಾವು ರೂಮ್ ಕಟ್ಟಬೇಕು, ಅದೇ ಯಾವತ್ತು ಬಂದಿದ್ರಲ್ಲ ಮನೆಗೆ ಆ ಇಂಜಿನಿಯರ್, ಅವ್ರನ್ನೇ ಕರ್ಕೊಂಬರ್ತೀನಿ ಕಣೆ, ನಮ್ಮ ಹತ್ರ ಇರೋ ದುಡ್ಡನ್ನ ಅವ್ರ ಕೈಲಿ ಇಟ್ಬಿಟ್ರೆ ಅವರೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಕೆಲಸನ, ಆಮೇಲೆ ಬೇಕಂದರೆ ಅಲ್ಪ ಸ್ವಲ್ಪ ದುಡ್ಡನ್ನ ನಾವು ಜೋಡಿಸಿದ್ರಾಯ್ತು ಅಂತ ಹೇಳಿದಾಗ ಮೀನಾ, ಅಯ್ಯೋ ಯಾಕ್ರೀ ಇಂಜಿನಿಯರ್ನ ಕರ್ಕೊಂಬರ್ತೀರಾ, ಇಂಜಿನಿಯರ್ನ ಕರ್ಕೊಂಬಂದರೆ ಅವ್ರಿಗೆ ಇಷ್ಟು ದುಡ್ಡು ಅಂತ ಕೊಡಬೇಕು ನಾವು, ಅದನ್ನು ಬಿಟ್ಟು ನಾವು ಒಬ್ಬ ಮೇಸ್ತ್ರಿನ ಕರ್ಕೊಂಬಂದ್ಬಿಟ್ರೆ ಅವರೇ ಕೆಲಸ ಮಾಡಿಬಿಡ್ತಾರಲ್ಲ, ಹೇಗಾದರೂ ನಾವು ದೊಡ್ಡ ಮನೆಯನ್ನು ಕಟ್ಟಿಸ್ತಾ ಇಲ್ಲಲ್ಲ, ಬರೀ ಒಂದು ರೂಮ್ ಮಾತ್ರ ಅಲ್ಲ, ಹಾಗಾದರೆ ನಾಳೆನೇ ಹೋಗಿ ಒಬ್ಬ ಮೇಸ್ತ್ರಿನ ಹುಡ್ಕೊಂಡು ಬರ್ತೀನಿ ಕಣೆ ಅಂತ ಹೇಳಿ ಇಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಗ ಸಡನ್ಲಿ ಅಲ್ಲಿ ಹಾಲ್ನಲ್ಲಿ ನೀರು ಕುಡಿಯೋಕ್ಕಂತ ಬಂದ ಶಾಂತಿನ ನೋಡಿ, ಅಯ್ಯೋ ಅತ್ತೆ ಬಂದರು ಸುಮ್ಮನೆ ಇರ್ರಿ, ಅವ್ರು ನೋಡಿದರೆ ಏನು ಅನ್ಕೊಳ್ಳಲ್ಲ ಅಂತ ಹೇಳಿ ಅಂದ್ಕೊಳ್ಳುವಾಗ ಸೂರ್ಯ, ಅಯ್ಯೋ ಏನು ಅನ್ಕೋತಾರೆ ಅನ್ಕೊಳ್ಳಿ ಬಿಡು, ಬಾ ನೀನು ಆ ಕಡೆ ಈ ಕಡೆ ತಲೆ ಕೊಟ್ಬೇಡ, ಡ್ಯಾನ್ಸ್ ಮಾಡು ಸುಮ್ಮನೆ ಅಂತ ಮಂಚದ ಮೇಲೆ ಹತ್ತಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಗ ಶಾಂತಿ, ಅಯ್ಯೋ ಯಾವೋ ಇವೆಲ್ಲ, ಇವಕ್ಕೇನು ಮಾನ ಮರ್ಯಾದೆ ಇಲ್ವಾ, ಇಷ್ಟೊತ್ತಲ್ಲ ಡ್ಯಾನ್ಸ್ ಮಾಡೋದು, ಅದು ಎಲ್ಲರೂ ಮಲಗಿರುವಾಗ ಅಂತ ಹೇಳಿ ಬೈಕೊಂಡು ಒಳಗಡೆ ಹೋಗ್ತಾಳೆ. ಈ ಕಡೆ ಮಾರನೇ ದಿನ ಒಬ್ಬ ಮೇಸ್ತ್ರಿನ ಕರ್ಕೊಂಬಂದಿರ್ತಾನೆ ಸೂರ್ಯ. ಆಗ ಆ ಮೇಸ್ತ್ರಿಗೆ, ಬನ್ನಿ ಅಣ್ಣ ಇಲ್ಲೇ ನೋಡಿ ಒಂದು ರೂಮ್ ಕಟ್ಟೋದು ನಮಗೆ, ದೊಡ್ಡದಾಗಿ ಕಟ್ಟಬೇಕಣ್ಣ, ಮಂಚ ಕೊಡಬೇಕು, ಸುತ್ತು ಕಡಲೆ ಅಡ್ಡಾಡೋಕ್ಕೆ ಜಾಗ ಇರಬೇಕು, ಹಾ ಕಟ್ಟಬೇಕು ನೋಡು ಅಂತ ಹೇಳಿದಾಗ, ಓ ಆಯಿತು ಬಿಡಿ ಕಟ್ಟೋಣ. ಆಗ ಮೀನಾ, ಅಣ್ಣ ಎಷ್ಟಾಗ್ಬೋದು ದುಡ್ಡು ಅಂತ ಕೇಳಿದಾಗ, ಓ ಒಂದು ನಾಲ್ಕು ಲಕ್ಷ ಬರ್ಬೋದಮ್ಮ ಅಂತ ಆ ಮೇಸ್ತ್ರಿ ಹೇಳಿದಾಗ ಸೂರ್ಯ, ಏನು ನಾಲ್ಕು ಲಕ್ಷನಾ? ಓ ಆಯಿತು ಬಿಡಿ, ಈಗ ಒಂದು ಲಕ್ಷ ಕೊಟ್ಟಿರ್ತೀನಿ, ಆಮೇಲೆ ಇನ್ಸ್ಟಾಲ್ಮೆಂಟ್ ಮೇಲೆ ಕಟ್ತಾ ಹೋಗ್ತೀನಿ ಅಂತ ಹೇಳಿದಾಗ ಮೇಸ್ತ್ರಿ, ಹಾಗೆಲ್ಲ ಆಗೋದಿಲ್ಲಪ್ಪ, ಯಾಕಂದರೆ ಮಳೆಗಾಲ, ಅರ್ಧ ಕಟ್ಟಿ ಮನೆನ ನಿಂದಿರಿಸೋ ಹಾಗಿಲ್ಲ, ಹಾಗೆ ನಿಲ್ಲಿಸಿದರೆ ಮಳೆಗೆಲ್ಲ ಬಿದ್ದೋಗುತ್ತೆ ಅಂತ ಹೇಳಿದಾಗ, ಓ ಹೌದಾ ಸರಿ, ಇಷ್ಟು ಇವಾಗ ಇಟ್ಕೊಳ್ರಿ ಒಂದು ಲಕ್ಷನ, ಉಳಿದಿರೋ ದುಡ್ಡನ್ನ ಅಡ್ಜಸ್ಟ್ ಮಾಡ್ತೀನಿ ಅಂತ ಇರೋ ಹಣನ ಆ ಮೇಸ್ತ್ರಿ ಕೈಗೆ ಕೊಡ್ತಾನೆ ಸೂರ್ಯ. ಇವೆಲ್ಲ ಮಾತನ್ನ ಶಾಂತಿ ದೂರದಲ್ಲಿ ಕೇಳಿಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಮೀನಾ, ರೀ ಏನ್ರಿ ಮಾಡೋದು, ಇನ್ನು ಮೂರು ಲಕ್ಷ ಎಲ್ಲಿಂದ ತರೋದು ಅಂತ ಕೇಳಿದಾಗ ಶಾಂತಿನ ನೋಡಿ ಸೂರ್ಯ, ಅಯ್ಯೋ ಯಾಕೆ ಚಿಂತೆ ಮಾಡ್ತೀಯಾ, ಸಕ್ಕರೆ ಸಕ್ಕರೆ ಇದ್ದಾರಲ್ಲ ಅವ್ರ ಒಡವೆನೆಲ್ಲ ಅಡ ಇಟ್ಬಿಡೋದು, ಅದು ಸಾಲಿಲ್ಲ ಅಂದರೆ ಮಾರ್ಬಿಡೋದು ಅಂತ ಹೇಳಿದಾಗ ಅದನ್ನು ಕೇಳಿ ಶಾಂತಿ, ಅಯ್ಯೋ ಮನೆ ಹಾಳ, ನನ್ನ ಒಡವೆನೆಲ್ಲ ಮಾರ್ತೀಯೇನೋ, ಹಾಗಾದರೆ ನನ್ನ ಒಡವೆಗೆ ಉಳಿಗಾಲ ಇಲ್ಲ ಅಂತ ಹೇಳಿ ಅಲ್ಲಿಂದ ಓಡೋಗ್ತಾಳೆ. ಆಗ ಶಾಂತಿ ಓಡೋಗೋದನ್ನು ನೋಡಿ ಸೂರ್ಯ ನಗ್ತಾ ಇರುವಾಗ ಮೀನಾ, ಯಾಕ್ರಿ ನಗ್ತಾ ಇದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಸಕ್ಕರೆ ಹೊರಗೆ ಬಂದಿದ್ಲು ಕಣೆ, ಅವ್ರನ್ನ ನೋಡಿ ಒಡವೆ ಮಾರೋ ಬಗ್ಗೆ ಮಾತಾಡಿದ್ನಲ್ಲ ಅದಕ್ಕೆ ಹೆದರ್ಕೊಂಡು ಓಡೋದ್ರು ಅಂತ ಹೇಳಿ ನಗ್ತಾ ಇರ್ತಾರೆ ಇಬ್ರು. ಸ್ವಲ್ಪ ಹೊತ್ತಾದ ಮೇಲೆ ಎಲ್ಲರೂ ಸೇರಿ ಹಾಲಲ್ಲಿ ಮಾತಾಡ್ತಾ ಕೂತಿರ್ತಾರೆ. ಆಗ ಅಲ್ಲಿಗೆ ಮನೋಜ್ ಹೊರಗಡೆಯಿಂದ ಕೆಲವೊಂದು ಶಾಪಿಂಗ್ ಎಲ್ಲ ಮಾಡಿಕೊಂಡು ಒಳಗಡೆ ಬಂದು ನಿಂದಿರ್ತಾನೆ. ಆಗ ಅಮ್ಮನ ನೋಡಿ, ಒಳ್ಳೇದಾಯಿತು ಎಲ್ಲರೂ ಇಲ್ಲೇ ಇರೋದು ಅಂತ ಹೇಳಿದಾಗ, ಹೌದಾ ಏನೋ ಆಯಿತು, ಏನೋ ತಂದಿದ್ದೀಯಾ, ಏನೋ ಅದು ಕೈಲಿ ಅಂತ ಕೇಳಿದಾಗ, ಓ ರೋಹಿಣಿನ ಕರಿತೀನಿ, ಅವಳ ಮುಂದೆನೇ ಎಲ್ಲ ಹೇಳ್ತೀನಿ ಅಂತ ಹೇಳಿ ರೋಹಿಣಿನ ಕೂಗ್ತಾನೆ. ಆಗ ರೋಹಿಣಿ ಬಂದು, ಏನು ಮನೋಜ್ ಏನಕ್ಕೆ ಕರೆದ್ರಿ ಅಂತ ಕೇಳಿದಾಗ, ಒಂದು ನಿನಗೆ ಸರ್ಪ್ರೈಸ್ ಇದೆ, ಅದನ್ನು ನೀನೇ ಓಪನ್ ಮಾಡಿ ನೋಡು ಅಂತ ಒಂದು ಬಾಕ್ಸ್ನ ಕೈಗಿಡ್ತಾನೆ. ಆಗ ಅದರಲ್ಲಿ ಮಾಂಗಲ್ಯ ಚೈನ್ ಇರುತ್ತೆ. ಅದನ್ನು ನೋಡಿ ರೋಹಿಣಿಗೆ ತುಂಬ ಖುಷಿಯಾಗುತ್ತೆ.
ಅದನ್ನು ನೋಡಿ ಶಾಂತಿ, ನೋಡ್ರಪ್ಪ ಎಲ್ಲರೂ ಎಷ್ಟು ದೊಡ್ಡ ದೊಡ್ಡಾಗಿ ಮಾತಾಡ್ತಿದ್ರಿ, ನನ್ನ ಮಗ ಅಂದರೆ ಏನು ಅಷ್ಟು ಸುಮ್ಮನೆನಾ? ಬರೀ ಚಪಾತಿ ಮಾಡಿದಷ್ಟು ಸುಲಭ ಅಲ್ಲ ಶಪಥ ಮಾಡೋದು. ನೋಡು ಯಾವ ಥರ ಅಂದ್ಕೊಂಡು ಅದೇ ಥರ ಮಾಂಗಲ್ಯ ಚೈನ್ನ ತಂದು ಕೊಟ್ಟಿದ್ದಾನೆ. ಈ ಕಡೆ ಬಾ ಮನೋಜ, ಈ ಕಡೆ ದೇವ್ರ ಮುಂದೆ ಆ ತಳೆನ ಅವಳಿಗೆ ಹಾಕು, ನಾವೆಲ್ಲ ಆಶೀರ್ವಾದ ಮಾಡ್ತೀವಿ ಅಂತ ದೇವ್ರ ಮುಂದೆ ಕರ್ಕೊಂಡು ನಿಂದಿರಿಸಿ ಆ ತಾಳಿನ ಹಾಕಿಸ್ತಾಳೆ. ಆಗ ಎಲ್ಲರೂ ಖುಷಿಯಿಂದ ಹೋಗಿ ಕೂತ್ಕೋತಾರೆ. ಕೂತ್ಮೇಲೆ ಶಾಂತಿ ಕೇಳ್ತಾಳೆ, ಹೌದು ಮನೋಜ ನನಗೇನೋ ತಂದಿದ್ದೀಯಾ ಅಂತ ಹೇಳಿದಾಗ ಒಂದು ಮೈಸೂರು ಸಿಲ್ಕ್ ಸ್ಯಾರಿನ ಅಮ್ಮನ ಕೈಗೆ ಕೊಡ್ತಾನೆ ಮನೋಜ್. ಆಗ ಶಾಂತಿ, ಓ ಎಷ್ಟು ಚೆನ್ನಾಗಿದೆಯಲ್ವೋ, ಎಷ್ಟೋ ಕೊಟ್ಟಿದೀಯಾ ಇದಕ್ಕೆ ದುಡ್ಡನ್ನ ಅಂತ ಹೇಳಿದಾಗ, ಓ ಅಮ್ಮ ನೀನೇ ಗೆಸ್ ಮಾಡು ಎಷ್ಟು ಕೊಟ್ಟಿರ್ಬೋದು ಅಂತ ಅಂತ ಹೇಳಿದಾಗ, ಓ ಹದಿನೈದು ಸಾವಿರ ಕೊಟ್ಟಿದೀಯಾ ಅಲ್ವೇನೋ ಅಂತ ಹೇಳಿದಾಗ, ಅಮ್ಮ ಏನಮ್ಮ ಎಷ್ಟು ಕರೆಕ್ಟಾಗಿ ಹೇಳಿದೀಯಾ, ಹದಿನೈದು ಸಾವಿರನೇ ಕೊಟ್ಟಿರೋದಮ್ಮ ಅದಕ್ಕೆ, ನಿನಗೆ ಗೊತ್ತಾಯಿತು ಅಂತ ಕೇಳಿದಾಗ, ಏ ಹೆಂಗಸರಿಗೆ ಸೀರೆ ಬೆಲೆ ಅಷ್ಟು ಗೊತ್ತಾಗಲ್ವೇನೋ, ಸೀರೆ ಬೆಲೆನ ನೋಡಿದ ತಕ್ಷಣವೇ ಕಂಡುಹಿಡಿದು ಬಿಡ್ತೀವಿ ನಾವು ಅಂತ ಹೇಳುವಾಗ ಸೂರ್ಯ, ಓ ಅಮ್ಮನಿಗಾದರೆ ತಂದಿದ್ದೀಯಾ, ಅಪ್ಪಂಗೇನು ತಂದಿಲ್ವಾ, ಅಂದರೆ ಅಪ್ಪ ಈ ಮನೇಲಿ ಲೆಕ್ಕಕ್ಕೆ ಇಲ್ವಾ ನಿನ್ನ ಲೆಕ್ಕಕ್ಕೆ ಅಂತ ಅಂದಾಗ, ಓ ನಾನೇನು ನಿನ್ನ ಥರ ಅಲ್ಲಪ್ಪ, ಅಪ್ಪ ಅಮ್ಮನ ನಡುವೆ ಭೇದ ಭಾವ ಮಾಡೋಕ್ಕೆ ಅಪ್ಪಂಗೂ ತಂದಿದ್ದೀನಿ ನೋಡಿಲ್ಲಿ ಅಂತ ಬಾಕ್ಸಲ್ಲಿರೋ ವಾಚ್ನ ತೆಗಿತಾನೆ ಮನೋಜ್. ಅದನ್ನು ನೋಡಿ ಸೂರ್ಯ, ಅಯ್ಯೋ ಇದನ್ನು ತಂದಿದ್ದೀಯಾ, ನಾನೇನೋ ದೊಡ್ಡದಾಗೇನೋ ತಂದಿರ್ಬೋದು ಅಂದ್ಕೊಂಡೆ, ನೀನೇನೋ ಬೀದಿ ಬದಿ ಮಾರೋ ಒಂದು ವಾಚ್ನ ತಂದಿದ್ದೀಯಾ, ಅದು ಆಫ್ಟರ್ ಒಂದು ಇನ್ನೂರು ರೂಪಾಯಿದು ಅಂತ ಹೇಳಿದಾಗ ಮೀನಾ, ಏ ಸುಮ್ಮನೆ ರೀ, ಅದು ಇನ್ನೂರು ರೂಪಾಯಿದಲ್ಲ, ಒಂದು ಐನೂರು ಇರ್ಬೋದೇನಪ್ಪ ಅಂತ ಹೇಳಿದಾಗ ಮನೋಜ್ ತಮ್ಮ ತಮ್ಮ ಯೋಗ್ಯತೆ ತಕ್ಕಂಗೆ ಮಾತಾಡ್ತಾರೆ. ಅಮ್ಮ ನೀನು ಹೇಳು ಇದ್ರ ಬೆಲೆ ಎಷ್ಟು ಅಂತ ಅಂತ ಹೇಳಿದಾಗ ಶಾಂತಿ, ಓ ಒಂದು ಐವತ್ತು ಸಾವಿರ ಇರ್ಬೋದೇನಪ್ಪ ಅಂತ ಹೇಳಿದಾಗ, ಏನು ಅಮ್ಮ ಐವತ್ತು ಸಾವಿರನಾ, ಏನು ಕರೆಕ್ಟಾಗಿ ಹೇಳ್ತೀಯಮ್ಮ, ಕರೆಕ್ಟಾಗಿ ಇದ್ರ ಬೆಲೆ ಐವತ್ತೊಂದು ಸಾವಿರಮ್ಮ ಅಂತ ಹೇಳಿದಾಗ ಶಾಂತಿ, ಏನು ಐವತ್ತೊಂದು ಸಾವಿರನಾ, ಹೌದಾ ಅಂತ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.